ಅಂಬಿಗರ ಸಮಾಜ ಸಂಘಟನೆಗಾಗಿ ಕೃಷ್ಣಾ ತೀರದ ಅಂಬಿಗ ಸಮಾವೇಶ ಫೆಬ್ರವರಿ ಒಂಬತ್ತು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಮೂರ್ತಿ ಅನಾವರಣ. ಕೃಷ್ಣಾ ತೀರದ ಅಂಬಿಗರ ಸಮಾವೇಶದ ಮುಖ್ಯ ಉದ್ದೇಶವೇ ಸಮಾಜವನ್ನ ಸಂಘಟಿಸುವುದಾಗಿದೆ ಎಂದು ಅಂಬಿಗರ ಸಮಾಜದ ಮುಖಂಡ ನಿವೃತ್ತ ಪಿಎಸ್ಐ ಎಲ್ಸಿ ಕೋಲ್ಕಾರ್ ಹಾಗೂ ಕಂದಾಯ ನಿರೀಕ್ಷಕ ವೆಂಕಟೇಶ್ ಅಂಬಿಗೇರ್ ಹೇಳಿದರು. ಬುಧವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಫೆಬ್ರವರಿ ಒಂಬತ್ತರಂದು ಪಟ್ಟಣದಲ್ಲಿ ನಡೆಯಲಿರುವ ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಮೂರ್ತಿ ಅನಾವರಣ ಹಾಗೂ ಕೃಷ್ಣಾ ತೀರದ ಅಂಬಿಗರ ಸಮಾವೇಶ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ನಮ್ಮ ಸಮಾಜದವರು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇದೆ. ಇದರಲ್ಲಿ ಹದಿನಾರು ಸಾವಿರ ಮತದಾರರು ಇದ್ದಾರೆ. ಇಷ್ಟು ಇದ್ದಾಗೂ ಸಹ ಸಮಾಜ ಕಡೆಗಣನೆ ಮಾಡಲಾಗಿದೆ. ಸಮಾಜದ ಜಾಗೃತಿಗಾಗಿ, ನಮ್ಮ ಹಕ್ಕುಗಳಿಗಾಗಿ ಸಮಾಜವನ್ನ ಸಂಘಟಿಸಲು ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ಐದು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಇದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿಜಯಪುರ, ಬಾಗಲಕೋಟೆ, ಅವಳಿ ಜಿಲ್ಲೆಗಳಿಂದ, ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಪಾಲ್ಗೊಂಡು ಸಮಾವೇಶವನ್ನ ಯಶಸ್ವಿಗೊಳಿಸಬೇಕು. ಮತ್ತು ಹನ್ನೆರಡನೇ ಶತಮಾನದ ನಿಜಶರಣ ಅಂಬಿಗರ ಚೌಡಯ್ಯ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲರಿಗೂ ಬೇಕಾದ ಶರಣನಾಗಿದ್ದು ಎಲ್ಲ ಸಮಾಜದ ಬಾಂಧವರು ಭಾಗವಹಿಸಬೇಕೆಂದು ವಿನಂತಿಸಿದರು.
ನಮಸ್ಕಾರಗಳು. ಇವತ್ತು ಈ ತಾಲೂಕಿನಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ಎಲ್ಲ ಸಮಾಜಗಳು ಕೂಡ ಸಂಘಟಿತರಾಗಿದ್ದಾರೆ. ಬಟ್ ಅಂಬಿಗರ ಸಮಾಜ ಸಂಘಟನೆ ಆಗಿಲ್ಲ. ಈ ಒಂದು ಅಂಬಿಗರ ಚೌಡಯ್ಯನವರ ಮೂರ್ತಿಯ ಅನಾವರಣದ ಮುಖಾಂತರವಾಗಿ ನಾವು ಇಡೀ ತಾಲೂಕಿನಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದರೂ ಕೂಡ ಅದು ಈ ಸ ತಾಲೂಕಲ್ಲಿ ಆ ಸಮಾಜ ಐತೋ ಇಲ್ಲೋ ಅನ್ನುವಂಥದ್ದು ಇನ್ನೂ ತನಕ ಯಾರಿಗೂ ಗೊತ್ತೇ ಇಲ್ಲ. ಎಲ್ಲೋ ಇರ್ಬೇಕು ಬಿಡು, ಒಂದು ನಾಲ್ಕೈದು ಸಾವಿರ, ಎರಡು ಮೂರು ಸಾವಿರ ಜನಸಂಖ್ಯೆ ಇರಬೇಕು ಅನ್ನುವಂಥ ಒಂದು ಲೆಕ್ಕದಲ್ಲಿ ಈ ಸಮಾಜವನ್ನು ಎಲ್ಲರೂ ಕಡೆಗಣಿಸ್ತಾ ಬಂದಿದ್ದಾರೆ. ಅದಕ್ಕಾಗಿ ಸಮಾಜ ಮೊದಲನೇ ಉದ್ದೇಶ ಮೂರ್ತಿ ಅನಾವರಣಗೊಳಿಸೋದು, ಎರಡನೇ ಉದ್ದೇಶ ಸಮಾಜವನ್ನು ಸಂಘಟನೆ ಮಾಡುವಂಥ ಒಂದು ಸಮಾಜದ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಈ ಸಮಾವೇಶಕ್ಕೆ ನಮ್ಮ ಮುದ್ದೇಬಿಹಾಳ ತಾಲೂಕು ಅಷ್ಟೇ ಅಲ್ಲ, ಮುದ್ದೇಬಿಹಾಳ ತಾಲೂಕು, ಬಾಗಲಕೋಟೆ ತಾಲೂಕು ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ಮತ್ತು ತಾಳಿಕೋಟೆ ತಾಲೂಕಿನಿಂದ ಎಲ್ಲ ನಮ್ಮ ಸಮಾಜದ ಮುದ್ದೇಬಿಹಾಳ ಮತಕ್ಷೇತ್ರದ ಜನಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಭಾಗವಹಿಸಿ ನಮ್ಮ ಒಂದು ಸಂಘಟನೆ ನಾವು ಇಷ್ಟು ಜನಸಂಖ್ಯೆ ನಮ್ದು ಇದೆ ಅನ್ನುವಂಥ ಒಂದು ಸಂದೇಶವನ್ನು ನಾವು ತಿಳಿಸಿಕೊಡ್ಬೇಕಾಗ್ಯದ. ಅದಕ್ಕಾಗಿ ಸಮಾಜವನ್ನು ಜಾಗೃತಗೊಳಿಸುವ ಸಲುವಾಗಿ ಈ ಸಮಾಜವನ್ನು ನಾವು ಸಂಘಟನೆ ಮಾಡುವ ಸಲುವಾಗಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಸಮಾವೇಶಕ್ಕೆ ಎಲ್ಲ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಜನರು ಈ ಸಮಾವೇಶಕ್ಕೆ ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶಕ್ಕೆ ಶೋಭೆಯನ್ನು ತರಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು.
ಸಮಾಜ ಸುಮಾರು ಈಗ ವಿನಾಯಕ ವೆಂಕಟೇಶ್ ಅವರು ಹೇಳಿದರು, ಇಪ್ಪತ್ತೈದು ಸಾವಿರ ಜನಸಂಖ್ಯೆ, ಹದಿನಾರು ಸಾವಿರ ವೋಟರ್ಸು.
ನಮ್ಮ ಜನಸಂಖ್ಯೆ ಇಷ್ಟೈತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ ಇಲ್ಲಿವರೆಗೆ. ಅದಕ್ಕೆ ಈಗ ನಾವು ಸುಮಾರು ಒಂದು ವರ್ಷದಿಂದ ಎಲ್ಲ ಹಿರಿಯರು, ನಿವೃತ್ತ ನೌಕರದಾರರು ಎಲ್ಲರೂ ಕೂಡ್ಕೊಂಡು ಇದನ್ನು ನಾವು ಸಮಾಜವನ್ನು ಗುರುತಿಸಬೇಕು. ಈ ತಾಲೂಕಿನಾಗ ನಮ್ಮ ಸಮಾಜ ಏನೈತೆ ಅನ್ನೋದು. ಅದರ ಸಂಬಂಧ ಈಗ ನಾವು ಸುಮಾರು ಇದಕ್ಕೆ ಒಂದು ಎರಡುನೂರ ಒಂದು ಕುಂಭಮೇಳ ಮಾಡಿದ್ದೀವಿ ನಾವು ಹೆಣ್ಮಕ್ಳಿಗೆ. ಎರಡುನೂರ ಒಂದು ಕುಂಭಮೇಳ, ವಾದ್ಯ ಮೇಳ, ಅದಕ್ಕೆ ಸುಮಾರು ಸರಿ ಸುಮಾರು ನಾವು ಏನಿಲ್ಲ ಅಂತಂದ್ರು ಒಂದು ಐದು ಸಾವಿರ ಜನಸಂಖ್ಯೆ ಸೇರಿಸ್ಬೇಕಂತ ನಮ್ಮ ಆಸೆ ಇದೆ. ಅದಕ್ಕೆ ಅಷ್ಟು ಜನಸಂಖ್ಯೆ ಸೇರ್ತಾರ. ಇದು ಏನೈತೆ ಈ ಮೂರ್ತಿ ಅನಾವರಣ ಡಿ ಸಿ ಸಿ ಬ್ಯಾಂಕ್ ಹತ್ರ ಆದ ನಂತರ ನಾವೇನಿದೆ ಅಲ್ಲಿ ಕೆ ಇ ಬಿ ಲಕ್ಷ್ಮೀ ಗುಡಿ ಐತಿ, ಅಲ್ಲಿಂದ ಕುಂಭಮೇಳ ಮೆರವಣಿಗೆ
ಎಲ್ಲ ನಮ್ಮ ಸಮಾಜದ ಬಾಂಧವರ ಒಂದು ನಾವೇ ಕೂಡಿಕೊಂಡು ಒಂದು ಅಮೌಂಟ್ ಕಲೆಕ್ಟ್ ಮಾಡಿ ಚಾರ್ಲಿ ಅಂತ ಹೇಳಿ ಹೈದರಾಬಾದ್ ಅವರು ಆ ಮೂರ್ತಿಯನ್ನು ಕೆತ್ತಿದ್ದಾರೆ.
ಯಾವ ಶಿಲೆ ಒಳಗೆ ಮಾಡಿರೋದು? ಯಾವ ಕಲ್ಲು?
ಕಲ್ಲು
ಕರಿಕಲ್ಲು ಇರ್ತಲ್ಲ,
ಈ ಸಂಗಮರಿ ಕಲ್ಲು ಅಂತಾರಲ್ರಿ, ಸಂಗಮರಿ ಕಲ್ಲು, ಕರಿಕಲ್ಲು.
ಸಂಗಮರಿ ಅಲ್ಲ, ಕರಿಕಲ್ಲು, ಕರಿಕಲ್ಲು ತಾಲೂಕು ಗುರುಮಿಟ್ಕಲ್ ತಾಲೂಕು ಅಲ್ಲೇ ಕೇಶವ ಕೇಶವರ ಅಂತ ಒಂದು ಗ್ರಾಮ ಇದೆ. ಅಲ್ಲೊಬ್ಬ ಶಿಲ್ಪಿ ಚಾರಿ ಅಂತೇಳಿ ಅವರು ಮೊದಲಿಂದ ಬಹುಕಾಲದಿಂದ ಅದನ್ನು ಅವರು ಅಲ್ಲಿ ಮೂರ್ತಿಗಳನ್ನು ಇದನ್ನು ಮಾಡ್ಕೊತ ಬಂದಿದ್ರು. ಆ ಟೈಮ್ದಾಗ ನಮ್ಗೆ ಅಲ್ಲೇ, ನಾನು ಅಲ್ಲೇ ಗುರುಮಿಟ್ಕಲ್ ಪಿ ಎಸ್ I ಇದ್ದ. ಅವಾಗ ನನಗೆ ಅಲ್ಲೇ ಸ್ವಲ್ಪ ಅದ್ರ ಬಗ್ಗೆ ಇದು ಇತ್ತು. ಅವಾಗ ನಾವೇನು ಮಾಡಿದೆವು, ಇಲ್ಲೆಲ್ಲ ಸಮಾಜದಾಗ ಸೇರ್ಕೊಂಡು ಹೋಗಿ ಅಲ್ಲಿ ಮೂರ್ತಿ ಇದನ್ನು ಮಾಡಿದೆವು. ಅದು ಅವ ಏನು ಹೇಳಿದ, ಆಂಧ್ರ ಹತ್ರ ಒಂದು ಯಾವುದೋ ಒಂದು ಇದು ಇದೆ, ಕಲ್ಲು ಸಿಗುತ್ತಂತಲ್ಲೇ, ಅದು ಸಾವಿರ ವರ್ಷ ಆದರೂ ಅದಕ್ಕೇನೋ ಇದಾಗೋದಿಲ್ಲ ಅಂತ ಅಂತ ಹೇಳಿ ನಾವೆಲ್ಲರೂ ಕೂಡ್ಕೊಂಡು ಕೇಸಿ ಇದನ್ನು ಮಾಡಿದ್ವು. ಅದು ಸುಮಾರು ಒಂದು ಐದು ಅಡಿ ಐತಿ ಅದು ಮೂರ್ತಿ. ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಆಗಿದೆ ಅದನ್ನು. ಇದು ಯಾಕೆಂದರೆ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಅವಾಗಿನ ಕಾಲದಲ್ಲಿ ಅವರು ಶರಣರು ಅನ್ನಿಸ್ಕೊಳ್ಳಿಲ್ಲ. ಆಗಿನ ಕಾಲದಾಗ ನಿಜ ಶರಣ ಅಂಬಿಗರ ಚೌಡಯ್ಯ ಅಂತೇಳಿ ಅವರು ಇದನ್ನು ಪಡ್ಕೊಂಡಾರ. ಅದರ ಸಂಬಂಧ ನಾವೇನೈತಿ ಅದನ್ನು ಇಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಹುದಿನಗಳಿಂದ ಇಲ್ಲಿ ಸಮಾಜದ ಒಂದು ಯಾವ ಸಮಾವೇಶ ಆಗಿದ್ದಿಲ್ಲ. ಅದಕ್ಕೆ ಇದನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ನಾವು ಮುದ್ದೇಬಿಹಾಳ ನಮ್ಮ ಸಮಾಜದ ಎಲ್ಲ ಜಾತ್ಯತೀತವಾಗಿ ಸಮಾಜದ ಎಲ್ಲ ತಾಲೂಕಿನ ಸಮಾಜದವರು ಅದಕ್ಕೆ ಮತ್ತು ಇದಕ್ಕೆಲ್ಲರೂ ಸಹಕಾರ ಕೊಟ್ಟಾರ. ಅದಕ್ಕೆ ನಾವು ಇವತ್ತು ನಮ್ಮ ಸಮಾಜ ಅಂತ ಅನ್ನೋದಲ್ಲ, ಎಲ್ಲ ಸಮಾಜ ಬಂತು. ಚೌಡಯ್ಯನವರು ಅಂತಂತಂದರೆ ಎಲ್ಲ ಸಮಾಜಕ್ಕವರು. ಅದರ ಸಂಬಂಧ ಎಲ್ಲ ಸಮಾಜ ಬಾಂಧವರು ಇವತ್ತು ನಮ್ಮ ಜಾತಿ ನಾವು ನಾವು ಇದನ್ನು ಮಾಡ್ತೀವಿ ಅಂತ ಅಂಬಿಗ ಸಮಾಜನ ಅಂತೇನಿಲ್ಲ, ಎಲ್ಲ ಸಮಾಜದವರು ಕೂಡ್ಕೊಂಡು ಹೋಗಿ ಇದನ್ನೊಂದು ಮೂರ್ತಿ ಅನಾವರಣ ಮಾಡಬೇಕಂತ ನಮ್ಮ ಆಸೆ ಐತಿ. ಅದಕ್ಕಾಗಿ ನಾವು ಇನ್ನೂ ನಾವು ಉಳಿದ ಸಮಾಜಕ್ಕೂ ನಾವು ಇದ್ರ ಬಗ್ಗೆ ಸ್ವಲ್ಪ ಸಂದೇಶ ಕೊಟ್ಟು ಅವ್ರಿಗೆ ನಮಗೆ ಬರಲಿಕ್ಕೆ ನಾವು ಇದನ್ನು ಮಾಡಲಿಕ್ಕೆ ಆಹ್ವಾನ ಮಾಡ್ತೇವೆ ಅವ್ರಿಗೆ.
ಈ ವೇಳೆ ಸಮಾಜದ ಮುಖಂಡರಾದ ಸಂಗಪ್ಪ ಪ್ಯಾಟಿ, ಸಾಗರ್ ಉಕ್ಲಿ, ಅಯ್ಯಪ್ಪ ತಂಗಡಿಗೆ ಸಮಾವೇಶ ಯಶಸ್ವಿಗೆ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಕರೆಯನ್ನ ನೀಡಿದರು.
ಈ ಒಂದು ಮೂರ್ತಿ ಅನಾವರಣದ ಜೊತೆಗೆ ನಮ್ಮ ಸಮಾಜದಲ್ಲಿ ಬರುವಂತಹ ಮೂವತ್ತೇಳು ಪರ್ಯಾಯ ಪದಗಳ ಒಂದು ಒಂದು ಸಮಾಜ ಸಂಘಟನೆಗಾಗಿ ಈ ಒಂದು ನಾವು ಕೃಷ್ಣಾ ತೀರದ ಸಮಾವೇಶ ಅಂಬಿಗರ ಸಮಾವೇಶ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದ ಬಹುದೊಡ್ಡ ಒಂದು ಅಖಂಡ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ಒಂದು ಸಮಾವೇಶ, ಜಿಲ್ಲಾ ಸಮಾವೇಶವಾಗಿದೆ. ಈ ಒಂದು ಸಮಾವೇಶದಲ್ಲಿ ನಮ್ಮ ರಾಜ್ಯದ ನಮ್ಮ ಸಮಾಜದ ಎಲ್ಲ ನಾಯಕರು ಹಾಗೂ ನಮ್ಮ ಪೀಠಾಧ್ಯಕ್ಷರಾದಂತಹ ಶಾಂತ ವಿಸ್ಮ ಚೌಡಯ್ಯ ಮಹಾಸ್ವಾಮಿಗಳು, ನಮ್ಮ ಪೀಠದ ಕಾರ್ಯದರ್ಶಿಗಳಂತ ಪ್ರಮೋದ್ ಮಧ್ವರಾಜ್ ಅವರು, ಈಗ ಎಂ ಎಲ್ ಸಿ ಆಗಿರುವಂತಹ ರವಿಕುಮಾರ್ ಸರ್, ತಳವ ಸಾಹೇಬಣ್ಣ ತಳವಾರ್, ತಿಪ್ಪಣ್ಣ ಕಮಕನೂರ್ ಹಾಗೂ ನಮ್ಮ ಭಾಗದ ಶರಣಪ್ಪ ಸುರ್ಗಾರ್ ಸರ್ ಹಾಗೂ ನಮ್ಮ ಸ್ಥಳೀಯ ಶಾಸಕರಂತ ಸಿ ಎಸ್ ನಾಡಗೌಡರು ಹಾಗೂ ಎ ಎಸ್ ಪಾಟೀಲ್ ನಡಹಳ್ಳಿ ಸೇರಿದಂತೆ ನಮ್ಮ ಸ್ಥಳೀಯ ಎಲ್ಲ ರಾಜಕಾರಣಿಗಳು ಜೊತೆಗೂಡಿ ನಮ್ಮ ಉತ್ತರ ಕರ್ನಾಟಕ ಮತ್ತು ಅಖಂಡ ಕರ್ನಾಟಕದ
ಬೆಳಗ್ಗೆ ಒಂಬತ್ತು ಗಂಟೆಗೆ ಮುದ್ದೇಬಿಹಾಳ ಪಟ್ಟಣದ ಡಿ ಸಿ ಸಿ ಬ್ಯಾಂಕ್ ಎದುರಿಗಿರುವಂಥ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಿಂದ ಆರಂಭವಾಗುವುದು. ಕಾರಣ ಮುದ್ದೇಬಿಹಾಳ ತಾಲೂಕು ಅಂಬಿಗರ ಮೂವತ್ತೇಳು ಪರ್ಯಾಯ ಪದಗಳು ಸಮಾಜ ಸಮಾವೇಶ ಇದಾಗಿದ್ದು, ಕಾರಣ ಎಲ್ಲ ಪರಮ ಪೂಜ್ಯರು ಹಾಗೂ ಸ್ಥಳೀಯ ಮುಖಂಡರು, ರಾಜಕೀಯ ಮುಖಂಡರು, ಸಮಾಜದ ಮುಖಂಡರು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿದ್ದು, ಕಾರಣ ಮುದ್ದೇಬಿಹಾಳ ತಾಲೂಕಿನಲ್ಲಿರುವಂಥ ಎಲ್ಲ ಹಳ್ಳಿಗಳ ಮಹಿಳೆಯರು, ಸಮಾಜ ಬಾಂಧವರು ಸೇರಿದಂತೆ ಆಗಮಿಸಿ ಈ ಸಮಾಜಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು.
ಎಲ್ಲ ಪ್ರತಿಯೊಂದು ಗ್ರಾಮ ಗ್ರಾಮದಲ್ಲಿರತಕ್ಕಂಥ ಸಮಾಜದ ಬಂಧುಗಳು ಎಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಫೆಬ್ರವರಿ ಒಂಬತ್ತರಂದು ಅನಾವರಣಗೊಳ್ಳಲಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನ ಗುರುಮಿಟ್ಕಲ್ ತಾಲೂಕಿನ ಕೇಶವಪುರ ಗ್ರಾಮದ ಚಾರ್ಲಿ ಎಂಬ ಶಿಲ್ಪಿ ಕೆತ್ತನೆ ಮಾಡಿದ್ದು, ಪ್ರತಿಮೆ ಐದು ಅಡಿ ಇದೆ. ಫೆಬ್ರವರಿ ಒಂಬತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಪಟ್ಟಣದ ತಂಗಡಿಗೆ ರಸ್ತೆಯ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಪ್ರತಿಮೆ ಅನಾವರಣವನ್ನ ಮಾಡಲಾಗುತ್ತದೆ. ವೃತ್ತದಿಂದ ಸುಮಂಗಲಿಯರು ಕುಂಭದ ಮೆರವಣಿಗೆಯನ್ನ ಹೊತ್ತು ಅಂಬಿಗರ ಚೌಡಯ್ಯ ಭಾವಚಿತ್ರದ ಮೆರವಣಿಗೆ ಸಕಲ ಮಂಗಲವಾದ್ಯಗಳೊಂದಿಗೆ ಸಮಾವೇಶ ನಡೆಯುವ ಪಟ್ಟಣದ ಅಂಬೇಡ್ಕರ್ ಭವನದವರೆಗೆ ಮಾಡಲಾಗುತ್ತದೆ. ಸಮಾವೇಶದ ಉದ್ಘಾಟನೆಯನ್ನ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್, ಎನ್ ರವಿಕುಮಾರ್, ಡಾಕ್ಟರ್ ತಲವಾರ್ ಸಾಬಣ್ಣ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಮಾಜಿ ಶಾಸಕ ಶರಣಪ್ಪ ಸುನಗಾರ್, ಶಿವಕುಮಾರ್ ನಾಟಿಕರ್ ಮಾಡಲಿದ್ದಾರೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಅಂಬಿಗರ ಚೌಡಯ್ಯ ನರಸೀಪುರ ಪೀಠದ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮಿಗಳು ಸೇರಿದಂತೆ ಸಮಾಜದ ವಿವಿಧ ಮಠಾಧೀಶರು ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಸಿಎಸ್ ನಾಡಗೌಡ, ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ, ಸಮಾಜದ ಮುಖಂಡರಾದ ಮಡಿವಾಳಪ್ಪ ಬಿದರಕೋಟಿ, ಬಸವರಾಜ್ ಕಟ್ಟಿಮನಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಕಳಸಂಗಿ, ಡಿಎಲ್ ಶಾಸ್ತ್ರಿ, ಸಂಗಣ್ಣ ಬೋಯರ್, ರಾಮಣ್ಣ ಕೆಸಾಪುರ್, ಸಿದ್ದಣ್ಣ ಐರುಡಿಗೆ ಸೇರಿದಂತೆ ಸಮಾಜದ ಮುಖಂಡರು, ಸಮಾವೇಶದ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಶಿವಪ್ಪ ಚಿಮ್ಮಲಗಿ, ಹನುಮಂತ ಕೋಲ್ಕಾರ್, ಹನುಮಂತ ಅಂಬಿಗೇರ್, ನಿಂಗಣ್ಣ ಕಟ್ಟಿಮನಿ, ಸಂದೀಪ್ ಬಿದರಕೋಟಿ, ಚಂದ್ರಶೇಖರ್ ಅಂಬಿಗೇರ್, ನಾಗೇಶ್ ಕೆಸಾಪುರ್, ಭೀಮಣ್ಣ ಹಿರೇ ಅಂಬಿಗೇರ್, ಮುದ್ಕಣ್ಣ ಮಲಗಣ್ಣವರ್, ಆನಂದ್, ಮಲ್ಲಿಕಾರ್ಜುನ್ ಗುರಿಕಾರ್, ಮಲ್ಲಿಕಾರ್ಜುನ್ ಬಡಗೇರ್ ಇತರರು ಭಾಗವಹಿಸಿದ್ದರು.